2019ರಲ್ಲಿ BJP ಗೆ ಫುಲ್ ಮೆಜಾರಿಟಿ ಬಂದಾಗ ಇಡೀ ದೇಶವೇ ತಮ್ಮ ಕಪಿಮುಷ್ಟಿಲಿದೆ ಅಂತ ಮಾನ್ಯ BJP ಪಕ್ಷದ ದೊಡ್ಡ ದೊಡ್ಡ ನಾಯಕರು ಭಾವಿಸಿದ್ರು. ಬಾರಿ ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಮೈಲೇಜ್ ಕೊಡಲ್ಲ ಅಂತ ಗೊತ್ತಾಯ್ತೋ ತಕ್ಷಣ ಅದನ್ನ ಬದಲಾಯಿಸಿ ರಾಮ ಮಂದಿರ ಇಶ್ಯೂ ಆಗಿ ಕನ್ವರ್ಟ್ ಮಾಡಿದ್ರು. ಸಂವಿಧಾನವನ್ನ ಬದಲು ಮಾಡಬೇಕು ಮತ್ತು ಇದನ್ನು ಕಿತ್ತಾಕಿ ನಮ್ಮದೇ ಆದಂತ ಒಂದು ಹೊಸ ಸಂವಿಧಾನವನ್ನ ಜಾರಿ ಮಾಡಬೇಕು ಅಂತ ನಿರಂತರವಾಗಿ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಪಾರ್ಟಿ ಹೇಳ್ತಾ ಇದ್ರೆ ಅದು BJP ಮತ್ತು ಅದನ್ನ ಸಪೋರ್ಟ್ ಮಾಡುವಂತ RSS ಕಾರ್ಯಕರ್ತರು. ನಮ್ಮ ಸಾಹೇಬ್ರು ಡಾಲರ್ ಮತ್ತೆ ರೂಪಾಯಿ ಬಗ್ಗೆ ಅದ್ಭುತವಾಗಿ ಟೀಕೆ ಮಾಡ್ತಾ ಇದ್ರು ಅಂತ ಈಗ ಅದೇ ರೂಪಾಯಿ ಡಾಲರ್ನ ಮುಂದೆ ಮಂಡಿಯೂರಿದೆ. ಪ್ರಧಾನಿ ಆಗೋದಕ್ಕೂ ಮುಂಚೆ ಮೋದಿ ಏನೆಲ್ಲ ಹೇಳಿದ್ರು ಅದು ಯಾವುದನ್ನು ಕೂಡ ಮಾಡೇ ಇಲ್ಲ. ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಸರ್ಕಾರ ರಚನೆಯಾದಾಗಿಂದ ನಿರಂತರವಾಗಿ ಈ ದೇಶ ಕಂಡ ಅಪ್ರತಿಮ ಸ್ವಘೋಷಿತ ನಾಯಕ, ಭಕ್ತಗಣರ ಘೋಷವಾಕ್ಯವಾಗಿದ್ದಂತಹ ವಿಶ್ವಗುರು ಮಾನ್ಯ ಪ್ರಧಾನಮಂತ್ರಿಗಳ ವರ್ಚಸ್ಸು ಚಿಂತಾಜನಕ ಸ್ಥಿತಿಗೆ ಕುಸ್ತಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಕುಸ್ತಿದೆ ಅಂತ ನೋಡೋದಾದ್ರೆ ಅದಕ್ಕೆ ಹತ್ತಾರು ಕಾರಣಗಳಿದಾವೆ. ಆದರೆ ಬಲವಾದ 5 ಕಾರಣಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಅದರಲ್ಲಿ ಮೊದಲನೆಯದು ಕಳೆದ ಬಾರಿಯ ಎಲೆಕ್ಷನ್ನು. 2019ರಲ್ಲಿ BJP ಗೆ ಫುಲ್ ಮೆಜಾರಿಟಿ ಬಂದಾಗ ಇಡೀ ದೇಶವೇ ತಮ್ಮ ಕಪಿಮುಷ್ಟಿಲಿದೆ ಅಂತ ಮಾನ್ಯ BJP ಪಕ್ಷದ ದೊಡ್ಡ ದೊಡ್ಡ ನಾಯಕರು ಭಾವಿಸಿದ್ರು. ಇನ್ನು ಹುಸಿ ರಾಷ್ಟ್ರೀಯವಾದವನ್ನು ಮುಂದಿಟ್ಕೊಂಡು ಈ ಬಾರಿ ಅಂದರೆ ಕಳೆದ ಲೋಕಸಭಾ ಎಲೆಕ್ಷನ್ 2024ರದೇನಿತ್ತು ಅಲ್ಲಿವರೆಗೂ ಅವ್ರದ್ದು ಒಂದೇ ಒಂದು ಘೋಷವಾಕ್ಯ ಆಗಿದ್ದು ಅದು ನಾವು ಈ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರವನ್ನಾಗಿ ಬದಲಾಯಿಸ್ಬಿಡ್ತೀವಿ, ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ಕ್ಯಾಂಪೇನ್ ಮಾಡೋದು. ಆದರೆ ಅದು ಯಾವಾಗ ಈ ಬಾರಿ ಎಲೆಕ್ಷನ್ ಕ್ಯಾಂಪೇನಲ್ಲಿ ಮೈಲೇಜ್ ಕೊಡಲ್ಲ ಅಂತ ಗೊತ್ತಾಯ್ತೋ ತಕ್ಷಣ ಅದನ್ನು ಬದಲಾಯಿಸಿ ರಾಮ ಮಂದಿರ ಇಶ್ಯೂ ಆಗಿ ಕನ್ವರ್ಟ್ ಮಾಡಿದ್ರು. ಅದು ಕೂಡ ವರ್ಕ್ ಆಗದೆ ಇದ್ದಾಗ ಬಹಳ ಮನನೊಂದು ಮತ್ತದೇ ಹಳೆಯ ಪ್ಯಾಟರ್ನ್ಗೆ ಹೋದ್ರು. ಪಾಕಿಸ್ತಾನ, ಭಾರತ ಮತ್ತು ಮುಸ್ಲಿಮರ ವಿರುದ್ಧ ಪಿತೂರಿಗಳನ್ನ ಎಣೆಯೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಎಲ್ಲ ಪ್ಲಾನ್ಗಳು ಒಂದ್ ಕಡೆ ಪೋಲ್ ಆಗುವಷ್ಟರಲ್ಲಿ ಚುನಾವಣೆ ಹತ್ರ ಬಂದು ಎಲೆಕ್ಷನ್ ನಡೆದೋಯ್ತು. ಆದರೂ ನಾವು 400 ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳಿದ್ದೇ ಹೇಳಿದ್ದು. ಆದರೆ ಕಳೆದ ಬಾರಿ ಎಲೆಕ್ಷನ್ನಲ್ಲಿ ಫುಲ್ ಮೆಜಾರಿಟಿ ಬಂದಂಗೆ ಬರಲಿಲ್ಲ. 36% ಓಟ್ ತಗೊಂಡು 240ಕ್ಕೆ ನಿಂತೋದ್ರು. ಹಿಂಗಿದ್ರು ಪಾಪ ಅವ್ರಿಗೆ ಅಧಿಕಾರದ ಅಮಲೇ ಜಾಸ್ತಿ ಆಗಿತ್ತು. ಆದರೆ ಜನರಿಗೆ ಬೆಲೆ ಏರಿಕೆನೇ ದೊಡ್ಡದಾಗಿತ್ತು. ಕೊನೆಗೆ ಜನ ಅತಂತ್ರ ತೀರ್ಪನ್ನು ಕೊಟ್ಟು ಮೊದಲನೇ ಬಾರಿಗೆ ಸರ್ವಾಧಿಕಾರದ ಮನಸ್ಥಿತಿಗೆ ಕೊಡ್ಲಿ ಏಟ್ ಕೊಟ್ಟರು. ಇದರಿಂದಾಗಿ ಎರಡನೇ ಬಾರಿಗೆ ಇದ್ದಂತಹ ಹುಮ್ಮಸ್ಸು ಪ್ರಮಾಣ ವಚನದ ದಿನವೇ ಕುಸ್ತೋಗ್ಬಿಡ್ತು. ನಂತರ ಹೇಗೋ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡ್ತಾ ಪ್ರತಿದಿನ ಆತಂಕದ ಸ್ಥಿತಿನ ಎಣಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇನ್ನು ಎರಡನೇ ಕಾರಣಕ್ಕೆ ಬಂದ್ರೆ ಸಂವಿಧಾನ ವರ್ಸಸ್ ಸನಾತನವಾದ. ಇದು ನಿಮ್ಮೆಲ್ರಿಗೂ ಗೊತ್ತಿರೋದೆ. BJP ಇದನ್ನ ಎಂಥ ಟೂಲ್ ಆಗಿ ಸೂಕ್ಷ್ಮವಾಗಿ ಬಳಕೆ ಮಾಡ್ತಿತ್ತು ಅಂದ್ರೆ, ಒಂದ್ ಕಡೆ ಸಂವಿಧಾನದ ಮೂಲಕವೇ ಅಧಿಕಾರಕ್ಕೆ ಬಂದು ನಮ್ಮ ದೇವರೇ ಸಂವಿಧಾನ ಅಂತ ಮೇಲ್ಮೇಲೆ ಹೇಳ್ತಾ ಇದ್ರು. ಆದ್ರೆ ಒಳಗಡೆ ಮತ್ತದೇ ಸನಾತನವಾದವನ್ನ ಪ್ರತಿಪಾದನೆ ಮಾಡ್ತಾ ಇದ್ರು. ಸಂವಿಧಾನವನ್ನ ಬದಲು ಮಾಡಬೇಕು ಮತ್ತು ಇದನ್ನು ಕಿತ್ತಾಕಿ ನಮ್ಮದೇ ಆದಂತ ಒಂದು ಹೊಸ ಸಂವಿಧಾನವನ್ನ ಜಾರಿ ಮಾಡಬೇಕು ಅಂತ ನಿರಂತರವಾಗಿ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಪಾರ್ಟಿ ಹೇಳ್ತಾ ಇದ್ರೆ ಅದು BJP ಮತ್ತು ಅದನ್ನ ಸಪೋರ್ಟ್ ಮಾಡುವಂತ RSS ಕಾರ್ಯಕರ್ತರು. ಯಾವಾಗ ಅತಂತ್ರದ ರಾಜಕಾರಣ ಮುನ್ನೆಲೆಗೆ ಬಂತೋ ಆವಾಗ ಈ ಸಂವಿಧಾನದ ಪ್ರಾಮುಖ್ಯತೆಯನ್ನೇ ಪ್ರತಿಪಕ್ಷಗಳು ಒಟ್ಟಾಗಿ ಸೇರಿ ಅದನ್ನೇ ಒಂದು ಅಜೆಂಡಾ ರೀತಿ ಅಸ್ತ್ರವಾಗಿ ಮಾಡಿಕೊಂಡು. ಇದರಿಂದ ಸದನದಲ್ಲಿ ಯಾರೇ ಸಂವಿಧಾನದ ಬಗ್ಗೆ ಮಾತಾಡಿದ್ರು ಅದಕ್ಕೆ ಪ್ರತಿಯಾಗಿ ಮಾತಾಡೋದಕ್ಕೆ BJPಯಲ್ಲಿ ಯಾರೊಬ್ರು ತಯಾರಿಲ್ಲ, ಫುಲ್ ಮೌನವಾಗಿ ಉಳಿದ್ಬಿಟ್ರು. ಇದರಿಂದ ಮಾನ್ಯ ಪ್ರಧಾನಿಗಳ ವರ್ಚಸ್ಸು ಕುಂದೋದಕ್ಕೆ ಶುರುವಾಯಿತು. ಸದ್ಯಕ್ಕೆ ಯಾವ ಸ್ಥಿತಿನಲ್ಲಿದ್ದಾರೆ ಅಂದರೆ, ಸದನದಲ್ಲಿ ತಮ್ಮ ಪರಿವಾರದ ಸನಾತನದ ಬಗ್ಗೆಯೂ ಮಾತಾಡೋಕ್ಕಾಗದೆ, ಈ ಕಡೆ ಸಂಪೂರ್ಣ ಸಂವಿಧಾನವನ್ನು ಒಪ್ಕೊಳ್ಳೋಕ್ಕಾಗದೆ ಒಂದು ರೀತಿ ವಿಚಲಿತ ಮನಸ್ಸಿನಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಮೂರನೇ ಮುಖ್ಯ ಕಾರಣ ಅಂದರೆ ಅದು ನಮ್ಮ ಭಾರತದ ಆರ್ಥಿಕತೆ ಮತ್ತು ವಿದೇಶಿ ಹೂಡಿಕೆದಾರರ ಸಂಬಂಧ. ನಮ್ಮ ಸಾಹೇಬರು ಅಧಿಕಾರಕ್ಕೆ ಬಂದಿದ್ದೇ ಬಂದಿದ್ದು ಅದೊಂದು ರೋಚಕವಾದಂತಹ ಕತೆ. ಪ್ರಧಾನಮಂತ್ರಿಗಳು ಪ್ರಧಾನಿ ಆಗೋಕ್ಕೂ ಮುಂಚೆ ಮಾತಾಡ್ತಾ ಇದ್ದಂತಹ ಯಾವುದೇ ಭಾಷಣಗಳನ್ನು ನೀವು ತಗೊಳ್ಳಿ, ಅದರಲ್ಲಿ ಭಾರತದ ರೂಪಾಯಿ ಮತ್ತು ಡಾಲರ್ನ ಬಗ್ಗೆ ಮಾತಾಡ್ತಾ ಇದ್ರು. ಬಹಳ ಉದ್ವೇಗದ ಸ್ಥಿತಿನಲ್ಲಿ ಅವರ ರೋಚಕವಾದ ಭಾಷಣಗಳು ಕೂಡಿರ್ತಾ ಇದ್ದು.
ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ಅಕ್ಕಪಕ್ಕ ದೇಶದಲ್ಲಿದ್ದಂತಹ ಸಣ್ಣ ಸಣ್ಣ ದೇಶಗಳ ರೂಪಾಯಿಗಳಿಗೆ ಏನೂ ಆಗಿಲ್ಲ, ಆದರೆ ನಮ್ಗೇನಾಗಿದೆ, ಏನು ಮಾಡಕ್ ಹೋಗ್ತಾ ಇದ್ದಾರೆ ಡೆಲ್ಲಿಲಿ ಕೂತಿರೋರು ಅಂತ ಮನಮೋಹನ್ ಸಿಂಗ್ ಸರ್ಕಾರವನ್ನ ಬೈದಿದ್ದೇ ಬೈದಿದ್ದು. ಆದರೆ ಇವತ್ತಾಗಿರೋ ಬೆಳವಣಿಗೆ ಬಗ್ಗೆ ಮುಖ ಕೊಟ್ಟು ಮಾತಾಡೋಕ್ಕಾಗದೇ ಇರುವಂಥ ಸ್ಥಿತಿ ಎದುರಾಗಿದೆ. ನಿಮಗೆ ಕೆಲವು ಅಂಕಿಅಂಶಗಳನ್ನು ಹೇಳಲೇಬೇಕು. ಅದೇನು ಅಂತ ಅಂದರೆ, ಕೇವಲ 4 ತಿಂಗಳಲ್ಲಿ ವಿದೇಶಿ ಹೂಡಿಕೆದಾರರು ನಮ್ಮ ಭಾರತದ ಮೇಲೆ ಹೂಡಿಕೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದಿಂದ ಕಾಸನ್ನು ವಾಪಸ್ ತಗೊಂಡು ಪರಾರಿಯಾಗಿದ್ದೇ ಹೆಚ್ಚು. ಅಕ್ಟೋಬರ್ ತಿಂಗಳಿಂದ ಇಲ್ಲಿವರೆಗೆ ಸುಮಾರು 3,30,000 ಕೋಟಿ ದುಡ್ಡನ್ನು ವಾಪಸ್ ತಗೊಂಡಿದ್ದಾರೆ. ದೊಡ್ಡ ದೊಡ್ಡ ಕಂಪನಿಗಳ ಷೇರಿನ ಮೌಲ್ಯ ಒಂದು ವರ್ಷಕ್ಕಿಂತ ಕೆಳಗಿದ್ದ ಸ್ಥಿತಿಗೆ ತಲುಪಿದವೆ ನಮ್ಮ ದೇಶದ ಪ್ರತಿಷ್ಠಿತ ಕಂಪನಿಗಳು. ಮತ್ತು ಸಣ್ಣ ಮತ್ತು ಮಧ್ಯಮ ವರ್ಗದ ಕಂಪನಿಗಳಂತೂ ದಿಕ್ಕಾಪಾಲಾಗಿದ್ದಾವೆ. ಇದೆಲ್ಲ ಏನ್ ಸೂಚಿಸ್ತದೆ ಅಂತ ಅಂದ್ರೆ, ದೇಶದ ಆರ್ಥಿಕತೆಗೆ ಏನೋ ಆಗ್ಬಾರ್ದಾಗ್ತಾ ಇದೆ ಅಂತ ಅನ್ಕೋಬೇಕಾಗತ್ತೆ. ಈಗ ಅನ್ಕೊಳ್ಳೋದಕ್ಕೆ ಹೂಡಿಕೆದಾರರ ಡೇಟಾನೋ ಅಥವಾ ಇನ್ನೊಂದೇನೋ ಆರ್ಥಿಕತೆನೋ ತುಂಬಾ ಓದ್ಕೋಬೇಕು ಅಂತ ಏನಿಲ್ಲ. ಇದಕ್ಕೊಂದು ಸಿಂಪಲ್ ಟೂಲು, ಅದೇನು ಅಂದರೆ ಚಿನ್ನದ ಬೆಲೆ. ಚಿನ್ನದ ಬೆಲೆಯಲ್ಲಿ ನಾವು ಅತ್ಯಂತ ಕಡಿಮೆ ಅವಧಿನಲ್ಲಿ ತುಂಬ ಪ್ರಮಾಣದಲ್ಲಿ ಏನಾದರೂ ಚಿನ್ನ ಬೆಳೆದ್ಬಿಟ್ರೆ ಆ ದೇಶದಲ್ಲಿ ಏನೋ ಒಂದು ಆರ್ಥಿಕತೆಯ ತಲ್ಲಣ ಉಂಟಾಗ್ತಾ ಇದೆ ಅಂತ ಈಸಿಯಾಗಿ ನಾವು ಅನ್ಕೋಬೇಕಾಗತ್ತೆ. ನಾನು ಮೊದಲೇ ಹೇಳಿದೆ, ನಮ್ಮ ಸಾಹೇಬರು ಡಾಲರ್ ಮತ್ತು ರೂಪಾಯಿ ಬಗ್ಗೆ ಅದ್ಭುತವಾಗಿ ಟೀಕೆ ಮಾಡ್ತಾ ಇದ್ರು ಅಂತ. ಈಗ ಅದೇ ರೂಪಾಯಿ ಡಾಲರ್ನ ಮುಂದೆ ಮಂಡಿಯೂರಿದೆ. ಯಾವತ್ತೂ ಏರಿಕೆ ಆಗದಂಥ ಸ್ಥಿತಿ ತಲುಪಿ ವಿಶ್ವಗುರುಗಳ ಘನತೆಯನ್ನೇ ಛಿದ್ರ ಮಾಡಿಬಿಟ್ಟಿದೆ. ಏನಂದರೆ, ಒಂದು ಕಾಲದಲ್ಲಿ ಇಂಥದೇ ಭಾಷಣಗಳನ್ನು ಕಾಪಿ ಹೊಡೆದು ನಮಗೂ ನಿಮಗೂ ಹುಚ್ಚೆಬ್ಬಿಸ್ತಾ ಇದ್ದಂತಹ ನಳಿನ್ ಕುಮಾರ್ ಕಟೀಲ್ ಮತ್ತು ಚಕ್ರವರ್ತಿ ಸೂಲಿಬೆಲೆ ಅಂತವರು ಈಗ ಆರೋಗ್ಯವಾಗಿರಲಿ ಮತ್ತು ಏನೂ ಮಾಡ್ಕೊಳ್ಳದೆ ಇರಲಿ ಅಂತ ಅವರಲ್ಲಿ ಕಳಕಳಿಯ ಮನವಿ. ಯಾಕಂದರೆ ಪೆಟ್ರೋಲ್ನ 30 ರೂಪಾಯಿಗೆ, ಒಂದು ಡಾಲರ್ಗೆ 15 ರೂಪಾಯಿಗೆ ಮಾಡ್ತೀವಿ ಅಂತ ಅಂದಿದ್ದು, ಚಿನ್ನದ ರೋಡ್ ಮಾಡಿಸ್ಬಿಡ್ತೀನಿ ಅಂತ ಅಂದಿದ್ದು ಇವರೇ ಅಲ್ವಾ?
ಸ್ವಿಸ್ ಬ್ಯಾಂಕಲ್ಲಿ ಇರೋ ಹಣವನ್ನ ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ ಇನ್ನು 36 ವರ್ಷಗಳ ಕಾಲ ಭಾರತೀಯರು ಯಾರು ಟ್ಯಾಕ್ಸ್ ಕಟ್ಟದೆ ನಾವು ನಮ್ಮ ಬಜೆಟ್ ಅನ್ನ ಮಂಡಿಸಬಹುದು. ಸ್ವಿಸ್ ಬ್ಯಾಂಕಲ್ಲಿರೋ ಅಷ್ಟು ಹಣವನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಇನ್ನು ಮುಂದೆ ಈ ದೇಶದ ಹೈವೇಗಳಿಗೆ ಟಾರ್ ಹಾಕೋದು ಬೇಡ, ಚಿನ್ನ ಹಾಕಬಹುದು ಅಂತಂದ್ರು ಅವ್ರು. ಇನ್ನು ಬ್ಲ್ಯಾಕ್ ಮನಿ ಅಂತ ಈ ದೇಶದಲ್ಲಿ ತಿರುಗಾಡ್ತಿದ್ಯಲ್ಲ, ಎಷ್ಟಿರ್ಬೋದು? ಸ್ವಿಸ್ ಬ್ಯಾಂಕಲ್ಲಿ ಎಷ್ಟಿದೆಯೋ ಅದರ 3 ಟೈಮ್ಸ್ ಬ್ಲ್ಯಾಕ್ ಮನಿ ಭಾರತದಲ್ಲಿದೆ ಅಂತ. ಹೆಚ್ಚು ಕಡಿಮೆ 100 ವರ್ಷ ನಾವ್ಯಾರು ಟ್ಯಾಕ್ಸ್ ಕಟ್ಟೋದು ಬೇಡ. ಇದನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಏನ್ ಮಾಡೋದು? ಮನೆಯಿಂದ ರಸ್ತೆಗೆ ಬರ್ತಿರಲ್ಲ, ಆ ಥರ ಎಲ್ಲರ ಮನೆಯಿಂದ ರಸ್ತೆಗೆ ಬರೋ ರಸ್ತೆನೂ ಚಿನ್ನ ಮಾಡ್ಬೋದು.
ಕೋಟಿ ರೂಪಾಯಿಗಳು ವ್ಯವಹಾರ ಇರತಕ್ಕಂಥ ಒಂದು ದೇಶದಲ್ಲಿ ಒಂದೇ ದಿನ ರಾತ್ರಿ ಬೆಳಗಿನ ಒಳಗೆ 500,000 ನೋಟುಗಳನ್ನು ಬಂದಿ ಮಾಡುವುದರ ಮುಖಾಂತರ ಜಗತ್ತಿಗೆ ಭಾರತದ ಶಕ್ತಿಯನ್ನು ತೋರಿಸಿರತಕ್ಕಂಥ ಏಕೈಕ ಪ್ರಧಾನಮಂತ್ರಿ Narendra Modi. ನವೆಂಬರ್ 8ರ ನಂತರ ದೇಶದಲ್ಲಿ ಒಂದೇ ಒಂದು ಮಾನವ ಕಳ್ಳ ಸಾಗಾಣಿಕೆ ಆಗಲಿಲ್ಲ. ಈಗ ದೇಶದಲ್ಲಿ ಒಂದು ಡಾಲರ್ಗೆ 60 ರೂಪಾಯಿ ಕೊಡ್ತೇವೆ. ಮುಂದಿನ 2 ವರ್ಷದ ನಂತರ ಅಮೆರಿಕದ ಡಾಲರ್ಗೆ 15 ರೂಪಾಯಿ, ನಾವು 1 ರೂಪಾಯಿಗೆ $15 ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ.
ಸದ್ಯ ನಮ್ಮ ಪುಣ್ಯ, ಟ್ರಂಪ್ಗೆ ಮೋದಿಯವರು ಮೂರ್ ಮೂರು ಸರಿ ಫೋನ್ ಮಾಡಿ ಡಾಲರ್ನೇ ಇಳಿಸಿ ಅಂತ ಇವ್ರು ಹೇಳಿದ್ದನ್ನ ನಾವು ಕೇಳದೇ ಇರೋದೇ ಒಂದು ದೊಡ್ಡ ಸೌಭಾಗ್ಯ. ಇನ್ನು ನಾಲ್ಕನೇ ಕಾರಣಕ್ಕೆ ಬಂದರೆ ಅದು ಮೋದಿ ವರ್ಸಸ್ ಮೋದಿ. ಯಾಕೆ ಮೋದಿಗೆ ಮೋದಿನೇ ಶತ್ರು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಪ್ರಧಾನಿ ಆಗೋದಕ್ಕೂ ಮುಂಚೆ ಮೋದಿ ಏನೆಲ್ಲ ಹೇಳಿದ್ರು ಅದು ಯಾವುದನ್ನು ಕೂಡ ಮಾಡೇ ಇಲ್ಲ. ಬದಲಿಗೆ ಕಾರ್ಪೊರೇಟ್ ದೋಸ್ತಿಗಳಿಗೆ ಬೇಕಾದನ್ನು ಮಾಡಿದ್ರು. ಜನರು ಅವರಿಗೆ ಲೆಕ್ಕನೇ ಇಲ್ಲ ಅನ್ನೋ ರೀತಿ ಬದಲಾಗ್ಬಿಟ್ರು. ಅದೇನೇ ಇರಲಿ, ಅವರು ಅಂಥದ್ದೇನು ಹೇಳಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ. ಇಂಡಿಯಾನ ಸಿಂಗಾಪುರ್ ಮಾಡ್ತೀನಿ ಅಂದಿದ್ದು, ಜನರ ಆದಾಯವನ್ನ ಡಬ್ಬಲ್ ಮಾಡ್ತೀನಿ ಅಂದಿದ್ದು, ಒಂದೊಂದು ವರ್ಷಕ್ಕೆ 2-2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದಿದ್ದು, ಇದೆಲ್ಲ ಮರ್ಯಾದೆಗೆ ಸಾಧ್ಯನಾ? ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅನ್ನೋದಿರಲಿ, ಆದರೆ ಉದ್ಯೋಗ ಹುಡ್ಕೊಂಡು ಹೋಗುವಂಥ ಹುಡುಗರಿಗೆ ಅವ್ರು ಏನು ಹೇಳಿದ್ರು? ಪಕೋಡ ಮಾರಿ ಅಂತ ಅಂದರು, ಬೇಕಾ ಬಿಟ್ಟು ಮಾತಾಡಿದ್ರು. ಅದೆಲ್ಲ ಇರಲಿ, ಭ್ರಷ್ಟಾಚಾರದ ವಿಚಾರಕ್ಕೆ ಬಂದರೆ ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಅಂದರು. ಆದರೆ ಎಲೆಕ್ಟೋರಲ್ ಬಾಂಡ್ ಮೂಲಕ ಸಾವಿರಾರು ಕೋಟಿ ರೂಪಾಯಿನ BJP ಬಳದು ಬಾಯಿಗೆ ಹಾಕತ್ತು. ಇನ್ನು ಪ್ರಧಾನಿ ಆಗೋದಕ್ಕೆ ಮೊದಲು ಸ್ವಾಮಿನಾಥನ್ ಆಯೋಗವನ್ನು ನಾನು ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ದಿನಗಳಲ್ಲಿ ಜಾರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೈತರದ ಎಲ್ಲ ಓಟುಗಳನ್ನ ಕಿತ್ಕೊಂಡ್ರು. ಆದರೆ ಪ್ರಧಾನಿ ಆದಮೇಲೆ ರೈತರು ಸ್ವಾಮಿನಾಥನ್ ಆಯೋಗವನ್ನು ಜಾರಿ ಮಾಡಿ ಅಂತ ಡೆಲ್ಲಿ ಗಡಿನಲ್ಲಿ ಬಂದು ಕೂತ್ಕೊಂಡ್ರೆ ಅವ್ರಿಗೆ ಏನು ಮಾಡಿದ್ರು? ಭಯೋತ್ಪಾದಕರು ಅಂತ ಕರೆದ್ರು, ಗುಂಡಿನ ಸುರಿಮಳೆ ಹರಿಸಿದ್ರು, ಎಷ್ಟೋ ಜನ ರೈತರನ್ನ ಸಾಯಿಸಿದ್ರು ಪರೋಕ್ಷವಾಗಿ. ಕೊನೆಗೆ ರೈತರು ಕೊಂಡ್ಕೊಳ್ತಾ ಇದ್ದಂತಹ ರಸಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕಿದ್ರು. ಇನ್ನು ಪೆಟ್ರೋಲ್ ಮತ್ತು ಸಿಲಿಂಡರ್ ಬೆಲೆ ಮಾತಾಡಂಗೆ ಇಲ್ಲ, ಅದೆಲ್ಲವೂ ಉಡಿಸಾಗೋಯ್ತು. ಒಂದ ಎರಡ ಹೇಳ್ತಾ ಹೋದ್ರೆ ಬೇಜಾನಿದೆ. ಇನ್ನು ಕೊನೆಯದಾಗಿ ಅತಿ ಮುಖ್ಯವಾದ ಕಾರಣ ಅದೇನು ಅಂದರೆ ಆತ್ಮೀಯ ಗೆಳೆಯ ಟ್ರಂಪು. ಇತಿಹಾಸದಲ್ಲಿ ಯಾವುದೇ ಪ್ರಧಾನಿಯನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ನಿಮ್ಮ ದೇಶದ ಮೇಲೆ ಟ್ಯಾರಿಫ್ ಹಾಕ್ತೀನಿ ಅಂತ ನೇರವಾಗಿ ಹೇಳಿದ್ದನ್ನ ನಾನಂತೂ ಕಂಡಿಲ್ಲ ಮತ್ತೆ ಕೇಳಿಲ್ಲ. ಆದರೆ ನಮ್ಮ ಅವತಾರ ಗುರುಗಳನ್ನ ಪಕ್ಕದಲ್ಲೇ ನಿಲ್ಲಿಸ್ಕೊಂಡು ಈ ಮಾತನ್ನ ಹೇಳ್ಬಿಟ್ರು. ಅದು ಯಾರು ಹೇಳಿದ್ದು? ಕ್ಲೋಸ್ ಫ್ರೆಂಡು ಟ್ರಂಪಣ್ಣ. ಈ ಟ್ರಂಪ್ ಮಾಡಿದ್ದು ಒಂದ ಎರಡ, 2-3 ಸಾರಿ ವಿಶ್ವಗುರು ಅಂತಾನೂ ನೋಡದೆ, ಕ್ಲೋಸ್ ಫ್ರೆಂಡು ಅಂತಾನೂ ನೆನ್ಸ್ಕೊಳ್ದೆ, ತನ್ನ ಪ್ರಮಾಣ ವಚನದ ಕಾರ್ಯಕ್ರಮಕ್ಕೂ ಕರೀಲಿಲ್ಲ. ಒಂದ್ ಕಡೆ ನಮ್ಗೆ ಆಗದೇ ಇರುವಂತ ಚೀನಾದ ಅಧ್ಯಕ್ಷರನ್ನ ಕರೆದ್ರು, ಆದ್ರೆ ಆತ ಪ್ರತಿಭಟನೆ ಭಾಗವಾಗಿ ನಾನು ಹೋಗೋದಿಲ್ಲ ಅಂತ ಹೇಳ್ದ. ಆದ್ರೆ ನಮ್ಮ ಪ್ರಧಾನಿಗಳನ್ನ ನೆನ್ಸ್ಕೊಳ್ಳೂ ಇಲ್ಲ. ಇದು ನಮ್ಮ ಪ್ರಧಾನಿಗಳ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತು. ಅಷ್ಟು ಮಾತ್ರ ಅಲ್ಲ, ಭಕ್ತಾದಿಗಳಿಗಿದ್ದಂತಹ ನಂಬಿಕೆನ ನುಚ್ಚುನೂರಾಗೋಯ್ತು. ನಾವು ಏನೇನೋ ಅಂದ್ಕೊಂಡಿದ್ದೋ, ಆದರೆ ನಮ್ಮ ವಿಶ್ವಗುರುಗಳ ಪವರ್ ಇಷ್ಟೇನಾ ಅನ್ನೋ ರೀತಿ ಅನುಮಾನ ಪಡೋ ರೀತಿ ಆಗೋಯ್ತು. ಬರೀ 3 ದಿನ ಟ್ರಂಪ್ ಭಾರತಕ್ಕೆ ಬಂದು ಹೋಗಿದ್ದಕ್ಕೆ ನಾವು 100 ಕೋಟಿ ಖರ್ಚು ಮಾಡಿದ್ದೋ, ತಾತ್ಕಾಲಿಕವಾಗಿ ರೋಡ್ ಮಾಡಿದ್ದೇನು, ಸ್ಲಮ್ಗಳು ಕಾಣಬಾರ್ದು ಅಂತ ಗೋಡೆ ಕಟ್ಟಿದ್ದೇನು, ರಸ್ತೆ ಪಕ್ಕದಲ್ಲಿ ಬ್ಯಾನರ್ ಹಾಕ್ಸಿ ಖುಷಿ ಪಡಿಸಿದ್ದೇನು, ಜೊತೆಗೆ ಒಂದು ಒಳ್ಳೆ ಊಟ ಹಾಕಿ ಕೈ ಕುಲ್ಕಿ ಕಳಿಸಿದ್ದು. ಆದರೆ ಮಾನ್ಯ ದೋಸ್ತ್ ಮಾಡಿದ್ದು ಮಾತ್ರ ಬೆನ್ನಿಗೆ ಚೂರಿ ಹಾಕೋ ಕೆಲಸ. ತನ್ನ ಪ್ರಮಾಣ ವಚನದ ಕಾರ್ಯಕ್ರಮಕ್ಕೆ ಕರೀಲಿಲ್ಲ. ಇದೆಲ್ಲದರಿಂದ ಬೇಸತ್ತು ಸ್ವಲ್ಪ image ಉಳಿಸ್ಕೊಳ್ಳೋದಕ್ಕೆ ಯೋಗಿ ಒಬ್ರನ್ನ ಬಿಟ್ಟರೆ ಯಾರಿಗೂ ಅಷ್ಟೊಂದು ಪರಿಚಯವೇ ಇಲ್ಲದೆ ಇರುವಂತಹ ಕೆಲವು ವ್ಯಕ್ತಿಗಳನ್ನು ತನ್ನ BJP ಎಲ್ಲೆಲ್ಲಿ ಗೆದ್ದಿದೆಯೋ ಆ ಎಲ್ಲ ರಾಜ್ಯಗಳಿಗೆ ನೇಮಕ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ಪರಿಸ್ಥಿತಿ. ಈ ಎಲ್ಲ ಬೆಳವಣಿಗೆ ಬಗ್ಗೆ ಮತ್ತು ಮೋದಿಯ ವರ್ಚಸ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನೋಡ್ತಾ ಇರಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.